ಬೆಂಕಿ ಎಲ್ಲಿ ಎಲ್ಲ ಆಡ್ತಿತ್ತು, ಹೊಗೆ ಆಡ್ತಿತ್ತು.
ಬೆಂಕಿ ಇದ್ರೆ ಖಂಡಿತ ಹೇಳ್ರಿ, ಆ ಕಡೆನೂ ಹೋಗಿ ಹೊಡಿತೀವಿ. ನೋಡಿ ಒಂದ್ ಸ್ವಲ್ಪ ಇದ್ರೆ ಹೇಳಿ.
ಇಲ್ಲ ಇಲ್ಲ ಸರ್, ನೀವು ಮಾಡ್ತಾರೆ ಕರೆಕ್ಟ್ ಇದೆ, ಮಾಡಿ ಸರ್.
ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಇವತ್ತು ಶಾರ್ಟ್ ಸರ್ಕ್ಯೂಟಿಂದ ಮನೆ ಸಂಪೂರ್ಣ ಭಸ್ಮ ಆಗಿದೆ. ಇದಕ್ಕೆ ಮೊನ್ನೆ ತಹಸೀಲ್ದಾರರು ಇದಕ್ಕೆ ಪರಿಹಾರ ಬಂದು ಸ್ಥಳ ಪರಿಶೀಲನೆ ಮಾಡಿ ಪರಿಹಾರನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ಒತ್ತಾಯಿಸ್ತೇನೆ. ಭಾರಿ ಜನ ಬಡವರು, ಅವ್ರಿಗೇನೂ ಇಲ್ಲ, ನಿರ್ಗತಿಕರು, ಗಂಡನೂ ಇಲ್ಲ ಅವರಿಗೆ. ಹಾಗಾಗಿ ಬರೀ ಹೆಣ್ಮಕ್ಳಿದ್ದಾರೆ. ಹಾಗಾಗಿ ತಕ್ಷಣ ಬೆಳಿಗ್ಗೆಗೆ ತಹಸೀಲ್ದಾರ್ ಬಂದು ಕ್ರಮವಹಿಸಿ ಅದಕ್ಕೆ ಪರಿಹಾರನ ಘೋಷಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಒತ್ತಾಯನ ಮಾಡ್ತೇನೆ.
ಮನೆಗೆ ಇದ್ರ ಮನೆಯಲ್ಲಿ
ಮನೇಲಿ ಯಾರು ಇರಲಿಲ್ಲ, ಆದ್ರೆ ಪಾಪ ಮನೆ ಯಾರಿಗೂ ಹಾನಿ ಆಗಿಲ್ಲ. ಬಟ್ ಮನೆ ಫುಲ್ ಹಾನಿ, ಮನೆ ಫುಲ್ ಹಾನಿ ಆಗೋಗಿದೆ. ಯಾರಿಗೂ ಬೇರೆ ಥರ ತೊಂದರೆಗಳಾಗಿಲ್ಲ. ಮುಂಜಾಗ್ರತವಾಗಿ ಅಗ್ನಿಶಾಮಕರಿಗೆ ಫೋನ್ ಮಾಡಿದ್ರು, ತಕ್ಷಣ ಬಂದು ಅವ್ರನ್ನ ನಂದಿಸಿದ್ರು ಮತ್ತು ಸ್ಥಳೀಯರು ನೀರನ್ನು ಹಿಡಿದು ಎಲ್ಲ ನಂದಿಸ್ ನಂದಿಸಿದ್ದಾರೆ. ಹಾಗಾಗಿ ಯಾವುದೇ ಥರ ಪ್ರಾಣಹಾನಿ ಆಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಅಂದ್ರೆ ಯಾವ ಏರಿಯಾ ಬರುತ್ತೆ ಇದು?
ಈ ಚೌಡೇಶ್ವರಿ ಕಾಲೋನಿ ಎರಡನೇ ಕ್ರಾಸು.
ಎರಡನೇ ಕ್ರಾಸ್.
ಎರಡನೇ ಕ್ರಾಸ್ ಬರುತ್ತೆ.
ಈಗ ಮನೆ ಒಳಗೆ ಏನೇನು ಚ- ಏನೇನು ಆಗಿದೆ?
ಇನ್ನು ನೋಡಿಲ್ಲ ಏನೇನಾಗಿದೆ ಅಂತೇಳಿ. ಈಗ ಇವರ ಅಣ್ಣರ ಮನೆ ಒಳಗೆ ನೋಡಿ ಅದು ಏನಾಗಿದೆ ಅಂತೇಳಿ ಒಳಗೆ ನೋಡ್ತೀನಿ. ಒಳಗೆ ಹೋಗೋಕ್ಕಾಗಿಲ್ಲ, ಫುಲ್ ಬೆಂಕಿ ಆವರಿಸಿದೆ, ಹಂಗಾಗಿ ಒಳಗೆ ಹೋಗೋಕ್ಕಾಗಿಲ್ಲ. ಹೋಗಿ ಅಲ್ಲೇನು ನೋಡ್ತೀವಿ ಅದೇನು. ಧನ್ಯವಾದ, ನಮಸ್ಕಾರ. ಬಂದು ಇದಕ್ಕೆ ಮಾನ್ಯ ತಹಸೀಲ್ದಾರ್ ಬಂದು ಸ್ಥಳ ಪರಿಶೀಲನೆ ಮಾಡಿ ಆರ್ ಓ ನೋಡಿ ವರದಿ ತಗೊಂಡು ಎಷ್ಟು ಅಂತೇಳಿ ಅವರಿಗೆ ಪುನರ್ ಮನೆ ಕಟ್ಸೋಕ್ಕಂಥ ಕೆಲಸವನ್ನು ಮಾನ್ಯ ತಹಸೀಲ್ದಾರ್ ಮತ್ತು ಎ ಸಿ ಸಾಹೇಬರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೇನೆ.
ನಿಮ್ಮ ಹೆಸರು?
ಚಂದ್ರಪ್ಪ.
ಚಂದ್ರಪ್ಪ ಅಂತೇಳಿ. ಈ ಒಂದು ಘಟನೆ ಹೆಂಗಾಯ್ತು?
ಗಂಟೆ ನಾವು ಘಟನೆ ಅಂದ್ರೆ ನಾವು ತೋಟಕ್ಕೆ ಹೋಗಿದ್ದೆ. ಆರೂವರೆ ಬರೋತ್ತಿಗೆ ನಮ್ಮ ಹುಡುಗಿದ್ದಳು, ಯಾವುದೋ ಡಮ್ ಅಂತ ನೋಡಪ್ಪ ಅಂದ. ಬಂದು ಹೊರಗೆ ಬರೋತ್ತಿಗೆ ಸರ್ ಎಲ್ಲ ಜನ ಸರ್ ಬೆಂಕಿ ಎದ್ದಿತ್ತು ಅಂತ ಹೊರಗೆ ಬರುತ್ತೆ, ಅಲ್ಲಿ ಉರಿತೈತೆ ಸರ್.
ಎಷ್ಟು
ಒಳಗೆ ಒಳಗೆಲ್ಲ ಭಾರಿ.
ವೈರ್ ಸ್ಮೆಲ್ ಬರ್ತೈತೆ ಅಂತ
ಗಂಟೆಗೆ ಈ ತರ ಆಯ್ತು?
ಆರೂವರೆಯಿಂದ ಏಳು ಗಂಟೆ.
ಆರೂವರೆ ಏಳು ಗಂಟೆ.
ಏಳು ಮನೆಗೆ ಯಾರಿಲ್ಲ, ಎಲ್ಲ ಊರಿಗೆ ಹೋದ್ರು
ಮನೆಗೆ ಯಾರನ್ನ ಇದ್ರ?
ಈ ಕಡೆ ನಮ್ಮನೇಲಿ ನಾವಿದ್ವಿ, ಮಕ್ಳು, ನಾವು, ನಮ್ಮ ಅಪ್ಪಾಜಿ, ನಮ್ಮ ಮನೆಯವರು ಇದ್ವಿ.
ಅವರು.
ಇಬ್ರು ಇದ್ರಿ ನೀ ಇಲ್ಲಿ ಮನೆಯಲ್ಲಿ?
ಆ, ಈ ಕಡೆ ಮನೆಯವ್ರು ಐದುವರೆಗೆ ಊರಿಗೆ ಹೋದ್ರು.
ಮನೇಲಿ
ಐದುವರೆಗೆ ಅವರು ಊರಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ
ಹಾ.
ಹ್ಞೂ, ಆಗಿರೋದು ಇದು.
ಈ ಒಂದು ಆಗಿದೆ.
ಆಗಿರೋದು.
ಈಗ ಅವ್ರ ಮನೆಯಲ್ಲಿ ಒಳಗಡೆ ಏನೇನಿತ್ತು?
ಅದು ನೋಡಿಲ್ಲ ಸರ್, ಇನ್ನು ನೋಡಬೇಕು.
ಬೀರು, ಮಂಚ ಎಲ್ಲದು ಇತ್ತು ಸರ್, ಎಲ್ಲ
ಬೀರು, ಮಂಚ, ಬಟ್ಟೆ ಬರೆ ಎಲ್ಲ ಹಾನಿ ಆಗುವ, ಎಲ್ಲ ಉರಿದು ಹೋಯ್ತು ಈಗ.
ಒಳಗೆ ಏನೇನು ಇಲ್ಲ, ಸಂಪೂರ್ಣವಾಗಿ ಎಲ್ಲ ನಷ್ಟ ಆಗಿದೆ.
ಏನು ಏನು ಹಕ್ಪತ್ರ ಎಲ್ಲ ಹೋಯ್ತು, ತಕೊಂಬರೋ ಅಂಥದ್ದು ಏನೂ ಇಲ್ಲ ಅದರಲ್ಲಿ.
ಹಕ್ಕುಪತ್ರ ಎಲ್ಲದು ಹೋಯ್ತು.
ಎಲ್ಲ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿದೆ.
ಸುಟ್ಟು ಎಲ್ಲ ಬಸ್ನಾಗ ಹೋಯ್ತು, ಬರೀ ನೆಲ ಬಿಟ್ಟರೆ ಏನೂ ಇಲ್ಲ ಅದರಲ್ಲಿ.
ಎಲ್ಲ ಬಿಟ್ಟೆ.
ಹ್ಞೂ.
ಈಗ ಏನ್ ಹೇಳ್ತೀರಾ ಈಗ ಈ ಘಟನೆ ಬಗ್ಗೆ?
ಸರ್ಕಾರದಿಂದ ಏನಾರ ಅನುಮತಿ ಮಾಡಿ ಒಂದು ಅವರಿಗೆ ಮನೆ ಕಟ್ಸ್ಕೊಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಅಷ್ಟೊಂದು ಹೇಳ್ತೀವಿ ಸರ್.
ಕೂಲಿ
Okay, thank you.
ಸರಿ, thank you.
ಮಾಡ್ಕೊಂಡ್ ತಿನ್ನೋರು Sir.